Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ಅದ್ಭುತವಾದಂಥ ಶಿವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಜಾಸ್ತಿ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇಲ್ಲ. ಯಾಕೆ ಅಂದರೆ ಈ ದೇವಸ್ಥಾನ ಬಂದು ನಾರ್ಮಲ್ ದೇವಸ್ಥಾನ ಥರ ಕಟ್ಟಿಲ್ಲ, ಡಿಫ್ರೆಂಟಾಗಿ ಕಟ್ಟಿದ್ದಾರೆ. ನಿಮಗೆ ಅದು ಹೇಳಿದ್ರೆ ಅರ್ಥ ಆಗಲ್ಲ, ದೇವಸ್ಥಾನ ಹತ್ರ ಹೋಗಿ ತೋರಿಸ್ತೀನಿ, ಆಗ ಅರ್ಥ ಆಗುತ್ತೆ ನಿಮಗೆ. ಬನ್ನಿ ಈಗ ಹೋಗೋಣ. ಇದು ಬಂದು ಮುದ್ದೇನಹಳ್ಳಿಗೆ ಹೋಗೋ ರೋಡ್ ಇದು. ಈ ರೋಡಲ್ಲಿ ನಾವೊಂದು 2 ಕಿಲೋಮೀಟ್ರ್ ಹೋಗಬೇಕಾಗುತ್ತೆ. ಇದೇ ಮುದ್ದೇನಹಳ್ಳಿಯಲ್ಲಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರಿದ್ದಿದ್ದು. ನೋಡಿ, ಈಗ ಮುದ್ದೇನಹಳ್ಳಿ ಬಿಟ್ಟು ಬಂದಿದ್ರಿ. ಇದು ಸ್ಕಂದಗಿರಿ ಬೆಟ್ಟ. ಈಗ ನಮಗೆ ಈ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಈ ದೇವಸ್ಥಾನ ಬಂದು. ನೋಡಿ, ಇದೇ ದೇವಸ್ಥಾನ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಐತೆ ದೇವಸ್ಥಾನ ಅಂತ. ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಂಥವ್ರು ಇವರೇ ನೋಡಿ. ಇಲ್ಲಿ ಬ್ಯಾನರಲ್ಲಿ ಆಗೈತಲ್ಲ ಇವರೇ ನೋಡಿ. ಈ ಶಿವಲಿಂಗದ ಹೆಸರು ಬಂದು ಜ್ಞಾನತೀರ್ಥ ಲಿಂಗ ಅಂತ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಡುವಂಥ ಪೂಜಾರಿಗಳಾಗಲಿ ಯಾರೂ ಇರಲ್ಲ. ನಾವೇ ನಮ್ಮ ಕೈಯಾರೇನೆ ಅಭಿಷೇಕ ಮಾಡ್ಬೋದು, ಪೂಜೆ ಮಾಡ್ಬೋದು. ಯಾರಾದರೂ ಶಿವಭಕ್ತರಿದ್ದರೆ ಅವ್ರಿಗಂತೂ ನಿಜವಾಗ್ಲೂ ಇದು ಒಂದು ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಒಂದ್ಸಲ ನೀವು ಇಲ್ಲಿಗೆ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಆಮೇಲೆ ಏನು ಅಂತ. ನೋಡಿ, ನಾವು ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ನೋಡಿ, ಇಲ್ಲೊಂದು ಶಿವಲಿಂಗ ಆಕಾರದಲ್ಲಿ ಏನೋ ಮಾಡಿದ್ದಾರೆ, ಆದರೆ ಇನ್ನೂ ಇದು ಫಿನಿಶಿಂಗ್ ಆಗಿಲ್ಲ. ಇಲ್ಲಿ ನೋಡಿ, ನಮಗೆ ಇಲ್ಲಿ ನಲ್ಲಿ ಒಂದೈತೆ, ಕೈ ಕಾಲು ತೊಳ್ಕೊಂಡು ಹೋಗಿ ಪೂಜೆ ಮಾಡ್ಕೋಬೋದು ನಾವಲ್ಲಿ. ನೋಡಿ, ಅವ್ರು ಯಾರೋ ಮಾಡ್ತಿದ್ದಾರೆ ಆಲ್ರೆಡಿ. ನಾವು ಈ ದೇವಸ್ಥಾನಕ್ಕೆ ಬರೋಕ್ಕೆ ಸರಿಸುಮಾರು ಒಂದು 2 ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ರಿ, ಆದರೆ ಆಗ್ತಿರಲಿಲ್ಲ. ಆದರೆ ಇವತ್ತು ಫೈನಲಿ ಬರೋಕ್ಕೆ ಅವಕಾಶ ಸಿಕ್ಕೈತೆ. ಆ ಶಿವಪ್ಪನ ನಮ್ಮ ಮೇಲೆ ಕರುಣೆ ತೋರಿಸಿದ್ದಾನೆ ಅನ್ಕೊತೀನಿ, ಅದಕ್ಕೆ ಇವತ್ತು ಅವಕಾಶ ಸಿಕ್ಕೈತೆ ನಮ್ಗೆ ಇಲ್ಲಿಗೆ ಬರೋಕ್ಕೆ. ಬನ್ನಿ, ಒಂದು ಒಳ್ಳೆ ದೇವಸ್ಥಾನ ಇದು. ನೋಡಿ ಹೆಂಗೈತೆ ಅಂತ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಶಿವಲಿಂಗದ ಮೇಲೆ ನೀರು ಬೀಳ್ತಾನೆ ಇರುತ್ತೆ ನಂದಿ ಬಾಯಿಂದ. ಆ ಥರ ಸೆಟ್ ಮಾಡಿದ್ದಾರೆ ಇಲ್ಲಿ ದೇವಸ್ಥಾನದಲ್ಲಿ. ಈ ನೀರು ಬಂದು ಈ ದೇವಸ್ಥಾನದ ಮುಂದೆ ಒಂದು ಕೆರೆ ಐತೆ, ಆ ಕೆರೆಯ ನೀರು ಬರೋ ಥರ ಸೆಟ್ ಮಾಡಿದ್ದಾರೆ. ಬನ್ನಿ ಈಗ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಅಂತ. ನೋಡಿ, ಇದು ಬಂದು ಶಿವಲಿಂಗ. ಇಲ್ಲಿ ಮೇಲೆ ನೋಡಿ, ಮೇಲೆ ಸೆಟ್ ಮಾಡಿದ್ದಾರೆ ನಂದಿ.
ನೋಡಿ, ಆ ನಂದಿ ಬಾಯಿಂದ ಬರ್ತೈತೆ ನೀರು. ಈ ಥರ ಸೆಟ್ ಮಾಡಿದ್ದಾರೆ ಇಲ್ಲಿ. ಮತ್ತು ಯಾರಾದರೂ ಭಕ್ತಾದಿಗಳು ಬಂದವರು ಹಾಲು ತಗೊಬಂದು ಹಾಲು ಅಭಿಷೇಕ ಮಾಡ್ತಾರೆ. ಮತ್ತು ತುಪ್ಪ ಆ ಥರ ಅವರವರು ನಂಬಿಕೆ, ಅವರವರು ಹರಕೆ ಇರುತ್ತಲ್ವ, ಆ ಥರ ಅಭಿಷೇಕಗಳೆಲ್ಲ ಮಾಡ್ತಿರ್ತಾರೆ ಇಲ್ಲಿ ಬಂದು. ಏನಂದರೆ ಈ ದೇವಸ್ಥಾನದಲ್ಲಿ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರಲ್ಲ, ನೆಮ್ಮದಿ ಇರುತ್ತೆ. ಆರಾಮಾಗಿ ಒಂದು 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ, ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಕುತ್ಕೊಂಡು, ಯಾರೇ ಆಗಲಿ ಪಕ್ಕದಲ್ಲಿ ಮಾತಾಡೋರು ಇರಲ್ಲ, ನಿಮಗೆ ನೆಮ್ಮದಿಯಿಂದ ಕುತ್ಕೋಬೋದು. ನಿಮ್ಗೆ ಯಾರಿಗಾದರೂ ನೆಮ್ಮದಿಯಿಂದ ಪೂಜೆ ಮಾಡಬೇಕು ಅಂದರೆ ಒಂದು ಸಲ ಈ ದೇವಸ್ಥಾನಕ್ಕೆ ಬಂದೋಗಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ದೇವಸ್ಥಾನ ಹೆಂಗೈತೆ ಅಂತ. ನೋಡಿ, ನಾವು ಬಂದಿದ್ರೀಗ, ನಾವು ಬಂದು 1 ಅವರ್ ಮೇಲೆ ಆಗಿತ್ತು. ಈಗ ಇವರು ಒಂದಿಬ್ಬರು ಲೇಡೀಸ್ ಬಂದು ಪೂಜೆ ಮಾಡೋಕೆ ಬಂದಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಯಾರೂ ಬಂದೇ ಇಲ್ಲ ಈ ದೇವಸ್ಥಾನ ಹತ್ರ. ಈ ಶಿವಲಿಂಗದ ಮೇಲೆ ಬೀಳೋ ನೀರೆಲ್ಲ ನೋಡಿ ಈ ಥರ ಬಂದು ಇಲ್ಲೆಲ್ಲ ಫುಲ್ ರೌಂಡ್ ಹಾಕ್ಕೊಂಡು ಮತ್ತು ಇಲ್ಲಿ ಕೆಳಗಡೆ ಹೋಗಿ ಅಲ್ಲಿಂದ ಕೆರೆಗೆ ಹೋಗುತ್ತೆ. ಆ ಥರ ಡಿಸೈನ್ ಮಾಡಿದ್ದಾರೆ ಇಲ್ಲಿ ದೇವಸ್ಥಾನ ಮಾಡಬೇಕಾದ್ರೆ. ಈ ದೇವಸ್ಥಾನದಲ್ಲಿ 3 ಶಿವಲಿಂಗಗಳಿದ್ದಾವೆ. ಇವಾಗ ನೋಡಿದ್ರಲ್ವ, ಅದೊಂದು, ಮತ್ತು ಇಲ್ಲೊಂದು ಐತೆ ನೋಡಿ ಚಿಕ್ಕದೊಂದು ಶಿವಲಿಂಗ. ಇದು ಬಂದು ಎರಡನೇ ಶಿವಲಿಂಗ. ಮತ್ತು ಮೂರನೇದು ಬಂದು ಇಲ್ಲಿ ಚಿಕ್ಕದೊಂದು ಕಲ್ಯಾಣಿ ಅಂತೀರ ಇಲ್ಲ ಸಂಪ್ ಅಂತೀರ ನೋಡಿ, ಈ ಥರ ಐತೆ. ಇದು ಚಿಕ್ಕದು ಕಲ್ಯಾಣಿ ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ನೋಡಿ, ನಂದಿ ಬಾಯಿಂದ ಪ್ರತಿನಿತ್ಯ ಶಿವಲಿಂಗದ ಮೇಲೆ ನೀರು ಬೀಳ್ತಾ ಇರುತ್ತೆ. ನನಗೆ ಈ ದೇವಸ್ಥಾನದಲ್ಲಿ ಆದಷ್ಟು ಖುಷಿ ಯಾವ ದೇವಸ್ಥಾನದಲ್ಲೂ ಆಗಿಲ್ಲ ಇದುವರೆಗೂ. ಇನ್ನು ಮುಂದೆ ಎಲ್ಲ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನನ್ನ ಕೈಯಾರೆ ಆ ಶಿವಪ್ಪನಿಗೆ ಅಭಿಷೇಕ ಮಾಡಿದ್ನಿ ಅನ್ನೋ ಒಂದು ಸಂತೋಷ ನನಗೆ. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಅಭಿಷೇಕ ಮಾಡಿಕೊಂಡು ಬಂದು ನಾವು ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಒಂದು ವಿಗ್ರಹ ಕೆತ್ತನೆ ಮಾಡ್ತಿದ್ದಾರೆ ಒಂದು ದೊಡ್ಡ ಕಲ್ಲಿನ ಮೇಲೆ. ಅದು ನೋಡೋಣ ಅಂತ ಹೋಗ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲೊಂದು ಗಣೇಶನ ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ಸೇಮ್ ಇದೇ ಥರ ಅಲ್ಲಿ ದೊಡ್ಡ ಕಲ್ಲಿನ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿದು ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ಅದನ್ನ ನೋಡೋಕ್ಕಂತ ಹೋಗ್ತಾ ಇದ್ದೀರಿ. ಈಗ ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಥರ ಐತೆ ಅಂತ.
ಇಲ್ಲಿಂದ ಸ್ಕಂದಗಿರಿ ಬೆಟ್ಟ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಮೋಡಗಳೆಲ್ಲ ಬೆಟ್ಟದ ಮೇಲೆ ಹೋಗ್ತೈತೆ ನೋಡಿ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಇಲ್ಲಿ ನೋಡಿ. ಷಣ್ಮುಖ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇಬ್ಬರು ಒಂದೇ, ಬೇರೆ ಬೇರೆ ಅಲ್ಲ. ನೋಡಿ, ನೀವೇನಂತೀರ, ಷಣ್ಮುಖ ಅಂತೀರಾ ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಅಂತೀರಾ, ನಿಮ್ಗೆ ಬಿಟ್ಟಿರೋದು ಅದು. ಯಾಕೆ ಅಂದರೆ ನಾವು ಕೋಲಾರ ಸೋಮೇಶ್ವರ ದೇವಸ್ಥಾನದಲ್ಲಿ ಇರುವಂಥ ಷಣ್ಮುಖ ದೇವ್ರನ್ನ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳಿದ್ರಿ, ಅದಕ್ಕೊಬ್ರು ಕಾಮೆಂಟ್ ಮಾಡಿದ್ರು ಷಣ್ಮುಖ ಅಂತ, ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ನಿ. ನೋಡಿ, ದೇವಸ್ಥಾನ ರೋಡಿಂದ ನೋಡಬೇಕಾದ್ರೆ ಈ ಥರ ಕಾಣಿಸುತ್ತೆ. ಮತ್ತು ಕೆರೆ ನೋಡಿ, ಇಲ್ಲೇ ಮುಂದೆನೇ ಐತೆ, ಫ್ರಂಟ್ ದೇವಸ್ಥಾನ ಮುಂದೆನೆ ನೋಡಿ, ಅಲ್ಲಿ ಕಾಣಿಸ್ತೈತಲ್ವ, ಇದು ಬಂದು ಕೆರೆ. ಬನ್ನಿ ಈಗ ಹತ್ರ ಹೋಗಿ ತೋರಿಸ್ತೀನಿ ಯಾವ ಥರ ಐತೆ ಅಂತ. ನೋಡಿ, ಈ ಕೆರೆ ನೀರಿಂದನೇ ಅಲ್ಲಿರುವಂಥ ಶಿವಲಿಂಗಕ್ಕೆ ಪ್ರತಿನಿತ್ಯ ಅಭಿಷೇಕ ಆಗ್ತಾ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ.